14 ವರ್ಷದ ಸೇಡು ಲೆಕ್ಕ ಚುಕ್ತಾ ಮಾಡಲು ಮೆಗಾ ಪ್ಲಾನ್. 2012ರಂದು ಸಿದ್ದು ಬಳ್ಳಾರಿ ಪಾದಯಾತ್ರೆಗೆ ತಿರುಮಂತ್ರ ನೀಡಲು ರೆಡ್ಡಿ ಬ್ರದರ್ಸ್ ಪ್ಲಾನ್. ಬಳ್ಳಾರಿ ಟು ಬೆಂಗಳೂರು ಪಾದಯಾತ್ರೆ ಫಿಕ್ಸ್. ಬಳ್ಳಾರಿಯ ಗಣಿ ದಣಿ ಸಹೋದರರ ವಿರುದ್ಧ ಸಿದ್ದರಾಮಯ್ಯನವರು 2012ರಲ್ಲಿ ಪಾದಯಾತ್ರೆಯನ್ನು ಮಾಡಿದ್ರು. ಅದೊಂದು ಐತಿಹಾಸಿಕ ಪಾದಯಾತ್ರೆಯಾಗಿತ್ತು. 2012ರಂದು ವಿಪಕ್ಷ ನಾಯಕರಾಗಿದ್ದ ಸಿದ್ದರಾಮಯ್ಯ ಅವರು ಬಳ್ಳಾರಿಯ ಜನಾರ್ದನ ರೆಡ್ಡಿ ಮತ್ತು ಸಹೋದರರ ವಿರುದ್ಧ ವಿಧಾನಸಭೆಯಲ್ಲಿಯೇ ತೊಡೆತಟ್ಟಿ ಪಂತಾಹ್ವಾನ ಮಾಡಿದ್ರು. ಅಂದು ವಿಧಾನಸಭೆಯಲ್ಲಿ ಎಲ್ಲ ಸದಸ್ಯರ ನಡುವೆಯೇ ಅಂದು ಬಳ್ಳಾರಿಗೆ ಬನ್ನಿ ಅಂತ ರೆಡ್ಡಿ ಸಹೋದರರಿಗೆ ಸವಾಲೆಸಗಿ ತೋಳನ್ನ ತಟ್ಟಿದ್ರು ಸಿದ್ದರಾಮಯ್ಯನವರು. ವಿಧಾನಸಭೆಯಲ್ಲಿ ಗರ್ಜಿಸಿದಂತೆ, ಮಾತಿಗೆ ತಪ್ಪದಂತೆ ಬಳ್ಳಾರಿ ಪಾದಯಾತ್ರೆಯನ್ನ ಅದ್ದೂರಿಯಾಗಿ ಚಾಲನೆ ಕೊಟ್ಟು ನಡೆಸೇ ಬಿಟ್ರು ಸಿದ್ದರಾಮಯ್ಯನವರು. ಬರೋಬ್ಬರಿ 14 ವರ್ಷದ ಹಿಂದೆ ನಡೆದಂತಹ ಆ ಬಳ್ಳಾರಿ ಪಾದಯಾತ್ರೆ ಸಿದ್ದರಾಮಯ್ಯನವರಿಗೆ ಒಂದು ದೊಡ್ಡ ಮೈಲೇಜ್ ಅನ್ನೇ ತಂದುಕೊಟ್ಟಿತ್ತು. ಬೆಂಗಳೂರಿನಿಂದ ಬಳ್ಳಾರಿಗೆ ಕಾಲು ನಡಿಗೆಯಲ್ಲೇ ನಡೆದಂತಹ ಸಿದ್ದರಾಮಯ್ಯನವರು ಮಾರ್ಗ ಮಧ್ಯದಲ್ಲಿ ಸಾಕಷ್ಟು ಕಾಲು ನೋವುಗಳನ್ನ ಅನುಭವಿಸಿದ್ರು. ಆದರೂ ಕೂಡ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಶೂ ಅನ್ನ ಹಾಕಿಕೊಂಡು, ಪಂಚೆಯನ್ನ ಎತ್ತುಕೊಂಡು ಸಿದ್ದರಾಮಯ್ಯನವರು ಬೆಂಗಳೂರಿನಿಂದ ಬಳ್ಳಾರಿಯವರೆಗೆ ರೆಡ್ಡಿ ಸಹೋದರರ ವಿರುದ್ಧ ಪಾದಯಾತ್ರೆಯನ್ನ ನಡೆಸಿ ಯಶಸ್ವಿಯಾದರು. ಇಂದಿನ ಕಾಲದಲ್ಲಿ ಬಳ್ಳಾರಿ ಪಾದಯಾತ್ರೆ ರಾಜ್ಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿತ್ತು. 2012ರಲ್ಲಿ ಪಾದಯಾತ್ರೆ ಮಾಡಿದ್ರು. 2013ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. 2013ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕ್ಕೆ ಸಿದ್ದರಾಮಯ್ಯನವರು ಬಳ್ಳಾರಿ ಪಾದಯಾತ್ರೆ ಬಹುಮುಖ್ಯ ಪಾತ್ರವನ್ನ ನಿರ್ವಹಿಸಿತ್ತು. ಈಗ ಕಾಲಚಕ್ರ ತಿರುಗಿದೆ, ಮತ್ತೆ ಹಿಸ್ಟ್ರಿ ರಿಪೀಟ್. ಬರೋಬ್ಬರಿ 14 ವರ್ಷಗಳ ನಂತರ ರೆಡ್ಡಿ ಸಹೋದರರಿಗೆ ಮತ್ತೊಂದು ಅಸ್ತ್ರ ಸಿಕ್ಕಂತಾಗಿದೆ. ಬಳ್ಳಾರಿಯಲ್ಲಿ ನಡೆದ ಬ್ಯಾನರ್ ಗಲಾಟೆಯ ಹಿನ್ನೆಲೆಯಲ್ಲಿ ಸರ್ಕಾರದ ವಿರುದ್ಧ ಪಾದಯಾತ್ರೆಗೆ ಚಿಂತನೆಯನ್ನ ನಡೆಸಲಾಗ್ತಿದೆ. ಬಿಜೆಪಿ ಮತ್ತು ಬಳ್ಳಾರಿಯ ಗಣಿ ದನಿಗಳು ಸಹೋದರರು ಮತ್ತು ಶ್ರೀರಾಮುಲುರವರ ನೇತೃತ್ವದಲ್ಲಿ ಬೃಹತ್ ಪಾದಯಾತ್ರೆಯನ್ನ ಬೆಂಗಳೂರಿನಿಂದ ಬಳ್ಳಾರಿವರೆಗೆ ನಡೆಸೋದಕ್ಕೆ ಪ್ಲಾನ್ ಅನ್ನು ಮಾಡಲಾಗಿದೆ. ಆದರೆ ಇನ್ನೂ ಕೂಡ ಕೇಂದ್ರದ ಹೈಕಮಾಂಡ್ನಿಂದ ಯಾವುದೇ ಅನುಮತಿ ಕೂಡ ಸಿಕ್ಕಿಲ್ಲ. ಮೂಲಗಳ ಮಾಹಿತಿಗಳ ಪ್ರಕಾರ ಕೇಂದ್ರದ ಹೈಕಮಾಂಡ್ ಈ ಪಾದಯಾತ್ರೆಯನ್ನ ಬಳ್ಳಾರಿ ಜಿಲ್ಲೆಗೆ ಮಾತ್ರ ಸೀಮಿತ ಮಾಡಿ ಅನ್ನುವ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಬಳ್ಳಾರಿಯಲ್ಲಿ ಬ್ಯಾನರ್ ಗಲಾಟೆ ವಿಷಯವಾಗಿ ರೆಡ್ಡಿ ಸಹೋದರರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ನಡುವೆ ದೊಡ್ಡ ಗಲಾಟೆಯೇ ನಡೆದಿತ್ತು. ಈ ಗಲಾಟೆಯನ್ನ ಗಂಭೀರವಾಗಿ ಪರಿಗಣಿಸಿದ ರೆಡ್ಡಿ ಸಹೋದರರು ಮತ್ತು ಶ್ರೀರಾಮುಲುರವರು ಬ್ಯಾನರ್ ಗಲಾಟೆಯ ನೆಪವಾಗಿಟ್ಕೊಂಡು ಜನಾರ್ದನ ರೆಡ್ಡಿರವರ ಹತ್ಯೆಗೆ ಸಂಚನ ರೂಪಿಸಲಾಗಿತ್ತು ಅಂತ ಆರೋಪ ಮಾಡಿ ಸರ್ಕಾರದ ವಿರುದ್ಧ ಪಾದಯಾತ್ರೆಗೆ ಚಿಂತನೆಯನ್ನ ನಡೆಸಿದ್ದಾರೆ ರೆಡ್ಡಿ ಸಹೋದರರು. ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಶಾಸಕ ನಾರಾ ಭರತ್ ರೆಡ್ಡಿ ಹಾಗೂ ಬಿಜೆಪಿ ಶಾಸಕ ಜನಾರ್ದನ ರೆಡ್ಡಿರವರ ನಡುವಿನ ಗಲಾಟೆ ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದೆ. ಅಂಗರಕ್ಷಕರೊಬ್ಬರು ಫೈರಿಂಗ್ ಮಾಡಿದ ಸಂದರ್ಭದಲ್ಲಿ ಗುಂಡು ತಾಗಿ ಕಾರ್ಯಕರ್ತ ರಾಜಶೇಖರ್ ಎಂಬಾತ ಮೃತಪಟ್ಟಿದ್ದ.
ಬಳ್ಳಾರಿಯಲ್ಲಿ ನಡೆದ ಈ ಘಟನೆ ರಾಜ್ಯಾದ್ಯಂತ ಭಾರೀ ಸದ್ದನ್ನ ಮಾಡಿತ್ತು. ನನ್ನ ಮೇಲೆ ದಾಳಿಯನ್ನು ಮಾಡುವ ಉದ್ದೇಶದಿಂದಲೇ ಗಲಾಟೆ ಮಾಡಲಾಗ್ತದೆ ಅಂತ ಜನಾರ್ದನ ರೆಡ್ಡಿ ಪ್ರೆಸ್ ಮೀಟ್ ಅನ್ನ ಮಾಡಿ ಆರೋಪವನ್ನು ಮಾಡಿದ್ರು. ನಾನೊಂದು ತೀರಾ ನೀನೊಂದು ತೀರಾ ಅಂತಿದ್ದಂತಹ ಜನಾರ್ದನ ರೆಡ್ಡಿ ಮತ್ತು ಶ್ರೀರಾಮುಲವರು ಈ ಘಟನೆಯ ನಂತರ ಮತ್ತೆ ಒಂದಾದ್ರು. ಇಬ್ರು ಕೂಡ ಜೊತೆ ಜೊತೆಯಲ್ಲೇ ಪ್ರೆಸ್ ಮೀಟ್ ಮಾಡುವ ಮೂಲಕ ಕಾಂಗ್ರೆಸ್ ಸರ್ಕಾರ ಮತ್ತು ಸಿದ್ದರಾಮಯ್ಯನವರ ವಿರುದ್ಧ ತೊಡೆ ತಟ್ಟಿ ಪಂತಾಹ್ವಾನಕ್ಕೆ ರೆಡಿಯಾಗಿದ್ರು. ಈ ಘಟನೆಯನ್ನ ತುಂಬಾ ಗಂಭೀರವಾಗಿ ಪರಿಗಣಿಸಿದಂತಹ ಜನಾರ್ದನ್ ರೆಡ್ಡಿ ಮತ್ತು ಸಹೋದರರು ಇದೊಂದು ನಮಗೆ ಸಿಕ್ಕಿರುವ ರಾಜಕೀಯ ಅಸ್ತ್ರ ಅಂತವೇ ಪರಿಗಣಿಸಿದ್ರು. ಆದರೆ ರಾಜ್ಯ ಬಿಜೆಪಿ ಯಾಕೋ ಮೀನಾ ಮೇಷ ಎಣಿಸ್ತಾ ಇದೆ ಈ ವಿಷಯದಲ್ಲಿ. ಜನಾರ್ದನ ರೆಡ್ಡಿರವರ ಪಾದಯಾತ್ರೆಗೆ ಸಂಬಂಧಿಸಿದಂತೆ ಅಷ್ಟೊಂದು ಆಸಕ್ತಿ ತೋರಿಸ್ತಾನೇ ಇಲ್ಲ ರಾಜ್ಯದ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಮತ್ತು ಕೇಂದ್ರದ ನಾಯಕರುಗಳು. ಘಟನೆಗೆ ಸಂಬಂಧಿಸಿದಂತೆ ನ್ಯಾಯಾಂಗ ತನಿಖೆಯನ್ನ ಮಾಡಿ ಅಂತ ಬಿಜೆಪಿ ನಾಯಕರುಗಳು ಮಾಧ್ಯಮದ ಮೂಲಕ ಆಗ್ರಹವನ್ನ ಮಾಡಿದ್ವು ಅಷ್ಟೇ. ಸದ್ಯಕ್ಕೆ ರಾಜ್ಯ ಬಿಜೆಪಿಯಿಂದ ಬಂದಿರುವ ಮಾಹಿತಿ, ಜನವರಿ 17ರಂದು ಬಳ್ಳಾರಿಯಲ್ಲಿ ಒಂದು ದೊಡ್ಡ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿಯೇ ಪಾದಯಾತ್ರೆಯ ಬಗ್ಗೆ ನಿರ್ಧಾರ ಮಾಡ್ತಾರಾ ಅಥವಾ ಕೇವಲ ಜನ ಸೇರಿಸಿ ಸಮಾವೇಶ ಮಾಡಿ ಜೈ ಅಂತಾರ ಗೊತ್ತಿಲ್ಲ. ಈ ನಡುವೆ ಬಳ್ಳಾರಿ ಬಿಜೆಪಿ ನಾಯಕರುಗಳ ಜೊತೆ ವಿಜಯೇಂದ್ರರವರು ಸಭೆಯನ್ನು ನಡೆಸಿದ್ದಾರೆ. ಬಳ್ಳಾರಿ ಗಲಾಟೆ ವಿಚಾರವಾಗಿ ಬಳ್ಳಾರಿಯಿಂದ ಬೆಂಗಳೂರಿಗೆ ಪಾದಯಾತ್ರೆ ಹಮ್ಮಿಕೊಳ್ಳಲು ಸಿದ್ಧತೆ ನಡೆಸುತ್ತಿರುವ ಬಿಜೆಪಿಗೆ ರಾಜ್ಯಾಧ್ಯಕ್ಷ BY Vijayendra ಅವರು ಶಾಸಕ ಜನಾರ್ದನ ರೆಡ್ಡಿ ಜೊತೆಗೆ ಈಗಾಗಲೇ ಹಲವಾರು ಸುತ್ತಿನ ಮಾತುಕತೆಗಳು ಕೂಡ ನಡೆದಿದೆಯಂತೆ. ಸದ್ಯಕ್ಕೆ ಬಿಜೆಪಿಯಲ್ಲಿ ಗೊಂದಲ ಇರೋದು ಪಾದಯಾತ್ರೆ ಮಾಡಬೇಕಾ ಅಥವಾ ಬೃಹತ್ ಪ್ರತಿಭಟನೆ ಸಭೆಯನ್ನ ಮಾಡಿ ಅಲ್ಲಿಗೆ ಮುಗಿಸ್ಬಿಡ್ಬೇಕಾ ಅನ್ನೋದು. ಅಂದು ಸಿದ್ದರಾಮಯ್ಯನವರು ವಿಧಾನಸಭೆಯಲ್ಲಿ ತೋಳು ತಟ್ಟಿ ತೋರಿಸಿದಂತ ಪೌರುಷ, ಗತ್ತು, ತಾಕತ್ತು ಅದೇ ಸಿದ್ದರಾಮಯ್ಯನವರಿಗೆ ತಿರುಮಂತ್ರ ನೀಡೋದಕ್ಕೆ ಹೊರಟಿರುವ ರಾಜ್ಯದ ಬಿಜೆಪಿ ನಾಯಕರುಗಳು ಹಾಗೂ ಜನಾರ್ದನ ರೆಡ್ಡಿ ಸಹೋದರರಲ್ಲಿ ಕಾಣಿಸ್ತಾನೇ ಇಲ್ಲ. ಈಗಾಗಲೇ ಬಳ್ಳಾರಿ ಗಲಾಟೆಯ ವಿಚಾರವಾಗಿ ಬಿಜೆಪಿ ಹೈಕಮಾಂಡ್ ನಾಯಕರುಗಳು ಜನಾರ್ದನ ರೆಡ್ಡಿರವರಿಗೆ ಕರೆ ಮಾಡಿ ಬೆಂಬಲವನ್ನ ಸೂಚಿಸಿದ್ದಾರೆ. ರೆಡ್ಡಿ ಜೊತೆ ಮಾತನಾಡಿರುವ ಬಿಜೆಪಿಯ ನೂತನ ಕಾರ್ಯಾಧ್ಯಕ್ಷ ನಿತಿನ್ ನಬೀನ್ ರವರು ಹೋರಾಟದ ರೂಪುರೇಷೆ ಕುರಿತು ರಾಜ್ಯ ನಾಯಕರೊಂದಿಗೆ ರೆಡ್ಡಿ ಮತ್ತು ರಾಮುಲು ಚರ್ಚೆ ಮಾಡಲಿ ಅಂತ ಹೇಳಿದ್ದಾರೆ. ವಿಚಾರವಾಗಿ ದೂರವಾಣಿ ಕರೆ ಮಾಡಿರುವ ನಿತಿನ್ ನಬೀನ್ ರವರು ಬಳ್ಳಾರಿಯ ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಇದು ಗಂಭೀರ ವಿಚಾರವಾಗಿದ್ದು ಹೈಕಮಾಂಡ್ ನಿಮ್ಮ ಜೊತೆಗಿರಲಿದೆ ಅಂತ ರೆಡ್ಡಿಗೆ ಅಭಯ ನೀಡಿದ್ದಾರೆ ಎನ್ನಲಾಗಿದೆ. ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಸಿಕ್ಕಿರುವ ಈ ಒಂದು ಅಸ್ತ್ರಕ್ಕೆ ಬಿಜೆಪಿ ನಾಯಕರುಗಳು ಮತ್ತು ಜನಾರ್ದನ ರೆಡ್ಡಿ ಸಹೋದರರು ಯಾವ ರೀತಿ ಕೌಂಟರ್ ಕೊಡ್ತಾರೆ ಅಂತ ಕಾದು ನೋಡಬೇಕು. ಬಳ್ಳಾರಿ ಪಾದಯಾತ್ರೆಯ ಕುರಿತು ಎಚ್ಚರಿಕೆಯ ಹೆಜ್ಜೆಯನ್ನ ಇಡ್ತಾ ಇರುವ ರಾಜ್ಯ ಬಿಜೆಪಿ ಮತ್ತು ರೆಡ್ಡಿ ಸಹೋದರರು ಈ ಬಾರಿ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರ ಹೋರಾಟದಲ್ಲಿ ಹಿಂದೆ ಬೀಳುವ ಮಾತೇ ಇಲ್ಲ. ಈ ಬಾರಿ ಇಟ್ಟ ಗುರಿ ತಲುಪಲೇಬೇಕು ಅಂತ ಪಣ ತೊಟ್ಟು ನಿಂತಿದ್ದಾರೆ ಬಳ್ಳಾರಿಯ ಸಹೋದರರು. ಬಿಜೆಪಿ ನಡೆಸಲು ಉದ್ದೇಶಿಸಿರುವ ಸಿದ್ದರಾಮಯ್ಯನವರ ವಿರುದ್ಧದ ಮತ್ತು ಸರ್ಕಾರದ ವಿರುದ್ಧದ ಪಾದಯಾತ್ರೆಗೆ MB Patil ರವರು ಲೇವಡಿ ಮಾಡಿದ್ದಾರೆ. ರಾಜ್ಯ ಬಿಜೆಪಿಗೆ ಫಂಡ್ ಬೇಕಾಗಿದೆ ಅನ್ಸುತ್ತೆ, ಆ ಕಾರಣಕ್ಕಾಗಿಯೇ ಜನಾರ್ದನ ರೆಡ್ಡಿರವರ ಪರ ನಿಂತು ಪಾದಯಾತ್ರೆಗೆ ಬೆಂಬಲ ಕೊಡ್ತಿದ್ದಾರೆ ಅಂತ ಆರೋಪ ಮಾಡಿದ್ರು ಸಚಿವ MB Patil ರವರು. ಇನ್ನು ಬಳ್ಳಾರಿ ಟು ಬೆಂಗಳೂರು ಪಾದಯಾತ್ರೆಗೆ ಯಾರ ನೇತೃತ್ವ ವಹಿಸಬೇಕು ಅನ್ನೋದೇ ಈಗ ಬಿಜೆಪಿಯಲ್ಲಿ ಗೊಂದಲದ ಪ್ರಶ್ನೆ. ಘಟನೆಯ ನಂತರ ಎರಡೆರಡು ಬಾರಿ ಜನಾರ್ದನ ರೆಡ್ಡಿ ಮತ್ತು ಶ್ರೀರಾಮುಲು ಅವರು ಜೊತೆಯಾಗಿ ಪ್ರೆಸ್ ಮೀಟ್ ಮಾಡಿದ್ರು. ಘಟನೆಯ ನಂತರ ಈ ಇಬ್ಬರು ಮಹಾನ್ ನಾಯಕರುಗಳು ಒಂದಾದ್ರು ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಪಾದಯಾತ್ರೆಯೇ ಈಗ ಈ ಇಬ್ಬರು ನಾಯಕರುಗಳ ನಡುವೆ ಮತ್ತೆ ಅಂತರ ಮೂಡುವಂತೆ ಮಾಡಿದೆ. ಈ ಇಬ್ಬರು ನಾಯಕರುಗಳು ಈಗ ಪಾದಯಾತ್ರೆಯ ಕ್ರೆಡಿಟ್ ತಗೊಳ್ಳೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ವಾಲ್ಮೀಕಿ ವಿಚಾರವಾಗಿ ನಡೆದಂತಹ ಈ ಘಟನೆಗೆ ವಾಲ್ಮೀಕಿ ನಾಯಕರಾದ ಶ್ರೀರಾಮುಲವರೇ ನೇತೃತ್ವ ವಹಿಸಬೇಕು ಅನ್ನೋದು ಒಂದು ವರ್ಗದ ಮಾತು. ಆದರೆ ಜನಾರ್ದನ ರೆಡ್ಡಿರವರ ವಿರುದ್ಧ ನಡೆದಂತಹ ಈ ಸಂಚನ್ನ ಜನಾರ್ದನ ರೆಡ್ಡಿರವರೇ ಮುಂದುವರಿಸಬೇಕು ಅನ್ನೋದು ಮತ್ತೊಂದು ಗುಂಪಿನ ಒತ್ತಾಯ. ಆದರೆ ಈ ಎಲ್ಲದರ ನಡುವೆ ರಾಜ್ಯ ಬಿಜೆಪಿ ನಾಯಕರ ನೇತೃತ್ವದಲ್ಲಿ ನಡೆದ್ರೆ ರಾಜ್ಯ ಬಿಜೆಪಿಗೆ ಒಂದು ದೊಡ್ಡ ಮೈಲೇಜ್ ಸಿಗುತ್ತೆ ಅನ್ನೋದು ಮತ್ತೊಂದು ಗುಂಪಿನ ವಾದ. ಈ ಮೂವರು ನಾಯಕರಲ್ಲಿ ಯಾವ ಒಬ್ಬ ನಾಯಕನಿಗೆ ಪಾದಯಾತ್ರೆಯ ನೇತೃತ್ವವನ್ನ ವಹಿಸ್ತಾರೆ ಬಿಜೆಪಿ ಹೈಕಮಾಂಡ್ ಅಂತ ಕಾದು ನೋಡಬೇಕು. ಈ ಹಿಂದೆ ಸಿದ್ದರಾಮಯ್ಯನವರ ವಿರುದ್ಧ ನಡೆದಂತಹ ಮೂಡ ಹಗರಣಕ್ಕೆ ಸಂಬಂಧಿಸಿದಂತಹ ಪಾದಯಾತ್ರೆ ಸ್ವಲ್ಪ ಮಟ್ಟಿಗೆ ಯಶಸ್ವಿಯಾಗಿ ಬಿಜೆಪಿ ಮತ್ತು ಜೆಡಿಎಸ್ ಇಬ್ಬರು ನಾಯಕರುಗಳಿಗೆ ಸ್ವಲ್ಪ ಮಟ್ಟಿಗೆ ಮೈಲೇಜ್ ಅನ್ನು ತಂದುಕೊಟ್ಟಿತ್ತು. ಅದೇ ರೀತಿ ಈಗ ಉತ್ತರ ಕರ್ನಾಟಕವನ್ನ ಗುರಿಯಾಗಿಸಿಕೊಂಡು ನಡೆಸಲಾಗುತ್ತಿರುವ ಈ ಪಾದಯಾತ್ರೆಗೆ ಬಿಜೆಪಿ ಪಕ್ಷಕ್ಕೆ ಜೆಡಿಎಸ್ ಯಾವ ರೀತಿ ಬೆಂಬಲ ಕೊಡುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಬಳ್ಳಾರಿ ಘಟನೆಯ ನಂತರ ಜನಾರ್ದನ ರೆಡ್ಡಿರವರ ಬೆಂಬಲಕ್ಕೆ ನಿಂತಿದ್ದಂತಹ HD ಕುಮಾರಸ್ವಾಮಿರವರು ಪ್ರತ್ಯೇಕವಾಗಿ ಪ್ರೆಸ್ ಮೀಟ್ ಅನ್ನ ಮಾಡಿ ರೆಡ್ಡಿ ಬೆಂಬಲಕ್ಕೆ ನಿಂತಿದ್ರು. ಆದರೆ ಪಾದಯಾತ್ರೆ ನಡೆಸಲು ಉದ್ದೇಶಿಸಿರುವ ಜನಾರ್ದನ ರೆಡ್ಡಿ ಮತ್ತು ಬಿಜೆಪಿಗೆ ಬೆಂಬಲ ಕೊಡ್ತಾರಾ ಜೆಡಿಎಸ್ ನಾಯಕರು ಮತ್ತು HD ಕುಮಾರಸ್ವಾಮಿರವರು ಅಂತ ಕಾದು ನೋಡಬೇಕಾಗಿದೆ. 2012ರ ಬೆಂಗಳೂರು ಟು ಬಳ್ಳಾರಿ ಸಿದ್ದರಾಮಯ್ಯನವರ ಪಾದಯಾತ್ರೆ ದೊಡ್ಡ ಮಟ್ಟಕ್ಕೆ ಯಶಸ್ವಿಯಾಗಿತ್ತು. ಅದೇ ರೀತಿ ಜನಾರ್ದನ ರೆಡ್ಡಿ ಉದ್ದೇಶಿಸಿರುವ ಈ ಪಾದಯಾತ್ರೆ, ಸಿದ್ದರಾಮಯ್ಯನವರ ವಿರುದ್ಧದ ಈ ಪಾದಯಾತ್ರೆ ಎಷ್ಟರ ಮಟ್ಟಿಗೆ ಜನಾರ್ದನ ರೆಡ್ಡಿ ಮತ್ತು ಸಹೋದರರಿಗೆ ಸಹಕಾರಿ ಆಗತ್ತೆ ಅನ್ನೋದು ಪಾದಯಾತ್ರೆಯ ನಂತರ ತಿಳಿಯಲಿದೆ. ನಿಮ್ಗೇನನ್ಸುತ್ತೆ, ಈ ಪಾದಯಾತ್ರೆ ಜನಾರ್ದನ್ ರೆಡ್ಡಿರವರಿಗೆ ರಾಜಕೀಯದಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡೋದಕ್ಕೆ ಸಹಕಾರಿ ಆಗತ್ತಾ ಅಥವಾ ಮತ್ತೆ ಜನಾರ್ದನ್ ರೆಡ್ಡಿರವರು ರಾಜಕೀಯದಲ್ಲಿ ಮೂಲೆ ಗುಂಪಾಗ್ತಾರಾ? ಕಮೆಂಟ್ ಮಾಡಿ ತಿಳಿಸಿ.